ಆನಂದಪುರ ಹೋಬಳಿಯ ಯಡೆಹಳ್ಳಿ ಗ್ರಾಮದ ಮಳೆ ಹಾನಿ ಪ್ರದೇಶಗಳಿಗೆ ಭೇಟಿ ನೀಡಿದ ಶಾಸಕ ಗೋಪಾಲಕೃಷ್ಣ ಬೇಳೂರು. ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕಾ ನಿಗಮ ನಿಯಮಿತದ ಅಧ್ಯಕ್ಷರಾಗಿರುವಂಥ ಶಾಸಕ ಗೋಪಾಲಕೃಷ್ಣ ಬೇಳೂರವರು ಅಕಾಲಿಕ ಗಾಳಿ ಮಳೆಯಿಂದ ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ 5 ಕೋಟಿಗೂ ಅಧಿಕ ನಷ್ಟ ಸಂಭವಿಸಿದೆ ಎಂದು ತಿಳಿಸಿರುತ್ತಾರೆ. ಆನಂದಪುರ ಸಮೀಪದ ಯಡೆಹಳ್ಳಿ ಗ್ರಾಮದಲ್ಲಿ ಇತ್ತೀಚೆಗೆ ಬೀಸಿದ ಭಾರೀ ಗಾಳಿ ಮಳೆಯಿಂದ ಅನಾಹುತವಾದ ಮನೆಗಳಿಗೆ ಭೇಟಿ ನೀಡಿ ನಂತರ ಮಾತನಾಡಿ, ಬಿರುಗಾಳಿ ಮಳೆಯಿಂದಾಗಿ ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿನ ಆನಂದಪುರ, ಹೊಸನಗರ, ಸಾಗರ ಸೇರಿದಂತೆ ಅನೇಕ ಭಾಗದಲ್ಲಿ ಮನೆಗಳ ಮೇಲೆ ಮರಬಿದ್ದು ಅನೇಕ ಮನೆಗಳು ಜಖಂಗೊಂಡಿದೆ. ಕೆಲವು ಮನೆಗಳ ಮೇಲ್ಛಾವಣಿ ಹಾರಿ ಹೋಗಿದೆ. ಅಲ್ಲದೆ ಬಹುತೇಕ ವಿದ್ಯುತ್ ಕಂಬಗಳು ಧರೆಗೆ ಉರುಳಿ ನಷ್ಟ ಸಂಭವಿಸಿದ್ದು,
ಎಲ್ಲಿ?
ಎಲ್ಲ ಯಾರು ಬರಕ್ಕೆ ಯಾರು ಕರೀತಾರೋ ಅವನ್ನೆಲ್ಲ ಹೋಗ್ತಾ ಇರ್ತೀವಿ ಸರ್. ಗೌಡ್ರ ಮನೆ.
ಎಲ್ಲ ಕೂಲಿ ಮಾಡೋದು ಕಾಯಂ.
ಸಣ್ಣ ಸಣ್ಣ ಮಕ್ಕಳು ಎರಡು ಜನ ಇದ್ದಾರೆ, ದುಡಿಯೋರು ಯಾರೂ ಇಲ್ಲ. ಗಂಡನ ಸತ್ತೋಗಿ ಫಸ್ಟ್ ಇಂಥವ್ರಿಗೆ ಒಂದು ಮನೆ ಆಗ್ಬೇಕು.
ಒಂದು ಅಜ್ಜಿ ಐತೆ ಅವ್ರ ತಾಯಿ.
ಅಲ್ಲಿ ಇಷ್ಟ್ ದಿನ ಯಾಕೆ ಮನೆ ಹಾಕ್ಸ್ಕೊಂಡಿಲ್ಲ?
ಹಾನಿಗೆ ಒಳಗಾದ ಯಡೆಹಳ್ಳಿಯ ನಿವಾಸಿಗಳಾದ ಕಲಾವತಿ, ಲಲಿತಮ್ಮ, ಗಣೇಶ್, ಸೋಮಶೇಖರ್, ಪದ್ದಮ್ಮ, ಗಿರೀಶ್, ಲವ ಎಂಬುವರ ಮನೆಗಳಿಗೆ ಭೇಟಿ ನೀಡಿ ನೊಂದವರಿಗೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ವೈಯಕ್ತಿಕ ಧನ ಸಹಾಯವನ್ನು ಮಾಡಿದ್ದಲ್ಲದೆ, ತನ್ನೊಂದಿಗೆ ಸ್ಥಳದಲ್ಲಿದ್ದ ಪಕ್ಷದ ಮುಖಂಡರಿಗೆ ಹಾನಿಗೊಳಗಾದ, ಅನಾಹುತಗೊಳಗಾದ ಪ್ರದೇಶದ ಮನೆಗಳಿಗೆ ಸಹಕಾರ ನೀಡುವಂತೆ ತಿಳಿಸಿದರು. ಈ ಸಂದರ್ಭದಲ್ಲಿ ಯಡೆಹಳ್ಳಿಯ ಗ್ರಾಮ ಪಂಚಾಯತ್ ಅಧ್ಯಕ್ಷ ಜ್ಯೋತಿ ಹಾಗೂ ಉಪಾಧ್ಯಕ್ಷರಾದ ಗಣಪತಿ ಇರುವಕ್ಕಿ, ಆಚಾಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಕಲಿಮುಲ್ಲಾ ಖಾನ್, ಗೌತಮಪುರ ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರಾದ ಮುಕುಂದ ಕಣ್ಣೂರು, ಆನಂದಪುರ ಗ್ರಾಮ ಪಂಚಾಯತ್ ಸದಸ್ಯರಾದ ಗಜೇಂದ್ರ ಯಾದವ್ ಹಾಗೂ ಪಕ್ಷದ ಮುಖಂಡರಾದ ಉಮೇಶ್ ಎನ್, ರಮಾನಂದ ಸಾಗರ್, ರೆಹಮತುಲ್ಲಾ, ಅಮೀರ್ ಸಾಬ್, ನಜರುಲ್ಲಾ ಖಾನ್, ಬಸವರಾಜ್, ಲಿಂಗರಾಜ್, ಮಂಜು ದಾಸ್ಕೊಪ್ಪ, ರಾಜು ದೇವಾಡಿಗ ಹಾಗೂ ಯಡೆಹಳ್ಳಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹಾಗೂ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು.
ಇದ್ರಲ್ಲಿ ಇರೋಕ್ಕಿಂತ ಬೇರೆ ಏನಾದ್ರು ಆಲ್ಟರ್ನೇಟಿವ್ ಮಾಡ್ಕೊಂಡ್ರೆ ಒಳ್ಳೇದು.
ಏನು ಮಾಡೋಕ್ಕೂ ಬರಲ್ಲ. ಮನೆ ಇದಾವನೆ ಅವರು?
PMದಲ್ಲಿ ಸರ್ವೆ ಮಾಡ್ತಾರೆ ಸರಿ.
ಸೇರಿಸ್ಬಿಡು. ಈ ಎಮ್ಮಪ್ಪ ಇದು SC ಅಲ್ಲ.
ಜನರಲ್ ಬರುತ್ತೆ.
ಜನರಲ್ ಅಂತೆ. PMJ ಇದು ಸೇರಿಸ್ಬಿಡು.
ಹಿಂದೆ ತಗೊಂಡ್ರೆ ಬರಲ್ಲ ಸರ್.
ನೀನು ತಗೊಂಡಿದ್ಯಾ? ಇದನ್ನ ಸದ್ಯಕ್ಕೆ ಇಟ್ಕೋದು, ಗೊತ್ತಾಯ್ತಾ?
ಗಣೇಶ್ ಎನ್ನುವವರ ಮನೆಯ ಮೇಲ್ಛಾವಣಿ ಸಂಪೂರ್ಣ ಹಾರಿ ಹೋಗಿದ್ದು, ಮನೆಯಲ್ಲಿದ್ದವರಿಗೆ ಯಾವುದೇ ತೊಂದರೆಯಾಗಿರುವುದಿಲ್ಲ. ಇದೇ ಸಂದರ್ಭದಲ್ಲಿ ಮನೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದ ಸಣ್ಣ ಮಗುವಿನ ಪುಸ್ತಕಗಳು ಸಂಪೂರ್ಣವಾಗಿ ನೆಂದು ಹೋಗಿರುವುದನ್ನು ಕಂಡು ಆ ಪುಟ್ಟ ಮಗುವಿಗೆ ಸಾಂತ್ವನ ತಿಳಿಸಿ ಮಾತನಾಡುತ್ತಾ ವಿದ್ಯಾಭ್ಯಾಸದ ಬಗ್ಗೆ ಹೆಚ್ಚಿನ ಒತ್ತು ನೀಡಿದ ಶಾಸಕ ಗೋಪಾಲಕೃಷ್ಣ ಬೇಳೂರು.
ಯೋಚನೋ.
ಈ ಸರಿ ಪಾಸ್ ಹೋಗ ನೀನು. ಈ ಸರಿ ನೀವು ಪಾಸ್ ಕಣ. ನೀವು ಎಕ್ಸಾಮ್ ಮುಗ್ದೋಯ್ತಾ? ಬಚಾವಾದ ಬಿಡು.
ಸ್ಕೂಲ್ ಇದ್ರೆ ಕಷ್ಟ ಆಗ್ತಿತ್ತು, ಮುಗಿದಿದೆ ಎಕ್ಸಾಮ್.
ಒಂದೊಂದು ಮಗ ಕಣ ನೀನು, ಭಾರಿ ಜೋರಿದ ನೀವು.
ನಿಮ್ಮನೆ ಬಂದಿದ್ದ ಅವನು.
ಹೌದಾ?
ಬಂದಿದ್ದ, ಸ್ಕೂಲ್ ಬಂದಿದ್ದ.
ಏ, ಭಾರಿ ಹುಷಾರಿದ ನೀವು. ನೋಡಿ, ಎದ್ದು ಓಡೋಗ್ಬಿಟ್ಟ ನೋಡಿ ಹೆಂಗೆ. ಎಲ್ಲ ಸೀಟೆಲ್ಲ ಬಿದ್ದಿದ್ರಿ ಅಂತ ಆಗೋದು ಮಾರ್ರೆ. ಏ ತಂದೆನಾ? ಎಲ್ಲೋದ್ನವ? ಬರಕ್ಕೇಳ, ಬೇಗ ಬರಕ್ಕೇಳ. ಇವಾಗ ಮೂರು ಕೊಡು, ಆಮೇಲೆ ತಗೊಳ್ಳಿ. ಅವ್ರ ಹತ್ರ ಇಸ್ಕ ಇವ್ರ ಹತ್ರ. ತಗೋ ತಗೋ, ಬಾ ಈ ಕಡೆ ಬರ, ಬಾರ. ನಿಮಿಷ. ತಗೋ. ಇದು ನಂದು. ಆ ಏನಾದ್ರು ಆಯ್ತಾನಾ? ಆ ಏನೋ ಮಾಡ್ಕೊಳ್ಳಪ್ಪ, ಮಾತಾಡ್ತೀನಿ ಮತ್ತೆ ಎಲ್ರಿಗೂ ಹೇಳಕ್ ಹೇಳ್ತೀನಿ. ಹಾ.
ಒಂದು ಹೆಲ್ಪ್ ಮಾಡಿ ಸರ್, ಕೂಲಿ ಮಾಡ್ಕೊಂಡು ಹೋಗ್ತೀನಿ.
ನನಗೆ
ನಿನ್ನೆ ಆಗಿದ್ದು ಆರು ಸೀಟ್ ಹಾಕ್ಲಿಕ್ಕೆ ದುಡ್ಡು ಇಲ್ಲದೆ ಕೂತ್ಕೊಂಡಿದ್ದೆ.
ನನಗೆ ಬೇಜಾರಾತ್ ಮರೆ. ನೀವೊಂದು ಸೀಟು, ರಾಮು ಒಂದು ಸೀಟು, ಹಿಂಗೆ ಒಂದಿಷ್ಟು ಜನ ಲಿಸ್ಟ್ ಮಾಡು.
ಆಚಾಪುರ ಕೋಳಿ
ಈಗ ನೀನೊಂದು, ರವಿ ಒಂದು, ನೀವೊಂದು, ಮೂರಾಯ್ತು. ಹಿಂಗೆ ಎಲ್ರದ್ದು ಒಂದೊಂದು ತಗೋ. ಎಲ್ಲರೂ ಸೇರಿ ನಾನು 10,000 ಕೊಟ್ಟಿದ್ದೀನಿ, ಆಯ್ತಾ ಸಾಹೇಬ್? ನೀವೊಂದು ಕೊಡು. ಉದ್ದೂರ್ ಸಾಹೇಬ್ರೆ, ಎಲ್ಲಿದ್ದೀರಿ? ಕೊಡಿ ಎರಡು ಸೀಟ್ ಕೊಡಿ. ನೀವೆರಡು, ಬಾಬುಲ್ ಸಾಹೇಬ್ರು ಒಂದು. ಒಟ್ಟು ಟೋಟಲ್ ಒಂದು ಎಷ್ಟಾಗುತ್ತೆ ಅಷ್ಟು ಕೊಡಿ. ಉಳ್ಕೆದ ಅವ್ನ ಕೈಯಿಂದ ಹಾಕಿ ಮಾಡ್ತಾನೆ. ಎಲ್ಲ ಲೀಡರ್ ಎಲ್ಲ ಬರ್ಸ್ಬಿಡಿ ಇವತ್ತು. ಎಲ್ಲ ಎಲ್ಲ ಒಂದೊಂದು ನಿಮಿಷ.
ಯಾರು ಒಂದು ಇದು ಮಾಡ್ರಿ.
ಯಾರೋ ಒಂದೊಂದು ಕೊಡ್ರಿ ಒಂದಿಷ್ಟು, ಪಾಪ ಒಂದಿಷ್ಟು ಅಡ್ಜಸ್ಟ್ ಮಾಡ್ರಿ, ಓಕೆನಾ? ನೀನು ಒಂದು, ರಾಮು ಒಂದು, ಎಲ್ಲರೂ ಒಂದು, ಉದ್ದೂರ್ ಸಾಹೇಬ್ರು ಎರಡು, ರವಿ ಒಂದು, ಮೂರು, ನಾಲ್ಕ, ಎಷ್ಟಾಯ್ತಾ? ಐದು ಸೀಟ್ ಆಯ್ತು.
3, 4, 5, 6, 8.
ಎರಡು,
ಯಾರು ಅಂತ ಅದು ಕಲೆಕ್ಟ್ ಮಾಡಿ ಮಾಡ್ಕೊಂಡೆ ನಾನು
9, 10 ಸೀಟ್ ಮಾಡ್ರಿ. 10 ಸೀಟ್ ಮಾಡ್ಕೊಡ್ರಿ. ಉಳ್ಕೆದು ನಾನು ಸ್ವಲ್ಪ ಕೊಟ್ಟಿದ್ದೀನಿ ಅಮೌಂಟ್.
ಆ ಸೀಟಿಗೆ ಎಷ್ಟು ಅಂತ ಒಂದು ಹೇಳಿದ್ರೆ ಅಮೌಂಟ್ ಕೊಟ್ಬಿಡ್ತೀವಿ.
ಅದನ್ರ ಉಳ್ಕೆದು ನೀವು ಮಾಡ್ಕೊಳ್ಳಿ ಶಾ, ಸರಿನಾ? ಆಯ್ತಾ? ಇಷ್ಟ್ ಮಾಡ್ಕೊಳ. ದೇವ್ರೇನು ಹೆಂಗೋ ಮಾಡ್ಕೊಡ್ತೀವಿ ತಗೋ, ಸುಮ್ ಕೂತ್ಕೊ. ಏನ್ ಮಾಡೋದು? ಈ ನಿಂದು ಒಂದೇ ಆಗಿದ್ರೆ ಹೊಸದಾಗಿರೋದು ಸುಮಾರು ಬಿದ್ದಕ್ಕೆ. ಒಂದೇ ಆಗಿದ್ರೆ ನಾನೇ ಶೀಟ್ ಹಾಕಿ ಕೊಟ್ಬಿಡ್ತಿದ್ದೆ. ಬರೀ ಎಂತ ಮಾಡೋದು? ಹೊಸನಗರದಲ್ಲಿ ಒಂದು ಏಳೆಂಟು ಮನೆ ಬಿದ್ದೋಗಿತ್ತು.
ರಾಘವ್ ಹತ್ರ ಒಂದು ಸೀಟ್ ಇದು ಮಾಡ್ರಿ ಪ್ರಮೋದನ್ನ.
ಏ ರಾಘು ಕೊಡ, ರಾಘು ಕೊಡ. ಪ್ರಮೋದ ಬೇಕಾದ್ರೆ ಒಂದು ಹೇಳ್ತೀನಿ. ಇದು
ಅಕೇಶ.
ಬಾರಮ್ಮ. ಅದೇ ಬಿದ್ದು ಹೋಯ್ತಾ ಇದು?
ಪಕಡು.
ಹೋಗಿದೆ, ಮರ ಕಟ್ ಮಾಡ್ಯಾರ.
ಏ ಕೊಡ, 10,000 ಕೊಡ್ರಿ ಇಲ್ಲ.
ಈ ತೆಂಗಿನ ಮರ ಅಲ್ಲಿ ತನಕ ಬಿದ್ದಿದೆ ಕರೆಕ್ಟ್. ಇದು ಸ್ವಲ್ಪ ಹೋಗಿದೆ ಮರ.
ಇದು ಹೋಗುತ್ತೆ, ಇದು ಬಿಡ ಗೋಡೆಗೆ ಹೋಗುತ್ತೆ.
ಅಲ್ಲಿ ತನಕ ಹೋಗಿದೆ, ಗೋಡೆ ತನಕ ಹೋಗಿ, ಕೋಲ್ ತನಕ ಹೋಗಿದೆ.
ಸರ್, ಅದೇ ಈಗ ಇತ್ತೀಚೆಗೆ ಭಾರಿ ಗಾಳಿ ಮಳೆಗೆ ಒಂದಿಷ್ಟು ಅನಾಹುತಗಳು ಆನಂದಪುರ ಹೋಬಳಿ ಸುತ್ತಮುತ್ತ ನಡೀತಿದೆ. ಈ ರೀತಿಯ ಫ್ಲಡ್ ಬಂದಾಗ, ಅನಾಹುತಗಳು ಬಂದಾಗ ತಾವು ಆ ಕ್ಷೇತ್ರಗಳಿಗೆ ಭೇಟಿ ನೀಡಿ ತಮ್ಮ ಕೈಲಾದ ಸಹಾಯವನ್ನು ಮಾಡ್ತಾಯಿದ್ದೀರಿ. ಆದರೆ ಸರ್ಕಾರದಿಂದ ಬರಬೇಕಾದಂಥ ಅನಾಹುತದ ಫ್ಲಡ್ಡಿನ ಒಂದಿಷ್ಟು ಪರಿಹಾರಗಳು ಇಲ್ಲಿ ತನಕ ಬರಲಿಲ್ಲ. ಹೋದ ವರ್ಷದ್ದು ಸಹ ಹಾಗೆ ನಿಂತಿದೆ ಅನ್ನುವಂಥದ್ದು ಭಾಳಷ್ಟು ಜನರ ಮನವಿದೆ.
ಈ ಸರಿ ಸರ್ಕಾರದ ಬಡ್ಜೆಟಲ್ಲಿ ನಾವು ಹೊಸ ಮನೆಗಳನ್ನು ಕೊಡದೇ ಇರೋದ್ರಿಂದ ಈ ಸರಿಯ ಎಲ್ಲ ಅನಾಹುತಗಳಾಗಿರೋದಕ್ಕೆ ಕೊಡಬೇಕನ್ನೋದು ಈಗ ಬಡ್ಜೆಟಲ್ಲಿ ಇಟ್ಟಿದ್ದಾರೆ. ಅದು ಈ ಸರಿ ಬರುತ್ತೆ, ಈ ಸರಿ 100% ಬರ್ತದೆ ಒಂದು. ಎರಡನೇದು, ಕೇವಲ ನಿಮ್ಮ ಈ ಭಾಗ ಮಾತ್ರ ಅಲ್ಲ, ಹೊಸನಗರದಲ್ಲೂ ಸುಮಾರು ಸಿಟಿಯಲ್ಲಿ ಭಾಳ ಮನೆಗಳು ಬಿದ್ದೋಗಿದೆ, ಕರೆಂಟ್ ಕಂಬಗಳು ಬಿದ್ದೋಗಿದೆ, ಲೈನ್ ಕಟ್ಟಾಗಿ ಹೋಗಿದೆ. ಇವೆಲ್ಲ ಕೆಲವು ಸಮಸ್ಯೆಗಳು ಮೊನ್ನೆ 2 ದಿನದ ಮಳೆಯಲ್ಲಿ ನಮಗೆ ಅನಾಹುತ. ಅವೆಲ್ಲವನ್ನು ಮಳೆ ಈ ಮುಂಗಾರು ಮಳೆ ಬಂದಂಥ ಸಂದರ್ಭದಲ್ಲಿ ಸಹಜವಾಗಿ ನಾವೆಲ್ಲ ರೆಡಿಯಾಗಿರಬೇಕು. ಖಂಡಿತ ನಾವು ಸರ್ಕಾರಕ್ಕೂ ಸಹ ನಾನು ಮನವಿ ಮಾಡ್ತಾ ಇದ್ದೀನಿ, ಮಾನ್ಯ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಹೇಳ್ತಾ ಇದ್ದೀವಿ. ಇದಕ್ಕೆ ಏನೇನಾಗುತ್ತೆ ಅದು ಪರಿಹಾರ ಕೊಡುವಂಥ ವ್ಯವಸ್ಥೆಯಲ್ಲಿ ಬಡವರಿಗೆ ಆಗಬೇಕು ಅನ್ನೋದು ನಂದು ಒಂದು ಉದ್ದೇಶ ಇದೆ. ಅದ್ರ ಜೊತೆಗೆ ವೈಯಕ್ತಿಕವಾಗಿ ನಾನಂತೂ ಖಂಡಿತ ಯಾವುದೇ ಬಡವನ ಮನೆ ಇರಲಿ, ಯಾವುದೇ ವ್ಯಕ್ತಿ ಮನೆ ಇರಲಿ, ನಾನು ಯಾವುದೇ ಪಕ್ಷ ಗಿಕ್ಷ ಅಂತೂ ನೋಡೋದಿಲ್ಲ. ಆ ರೀತಿಯಲ್ಲಿ ನಾನು ಎಲ್ಲರಿಗೂ ಸಹಕಾರ ಮಾಡ್ಕೊಂಡು ಬಂದಿದ್ದೀನಿ. ನಾನು ನಿನ್ನೆ ಇರಲಿಲ್ಲ, ಅರ್ಜೆಂಟಾಗಿ ನನಗೆ ಬೆಂಗಳೂರು ಹೋಗಬೇಕಾಯ್ತು, ಹೋಗಿದ್ದು. ಇವತ್ತು ಬೆಳಗ್ಗೆ ಬಂದು ಸೀದಾ ಇಲ್ಲಿಂದ ಅಲ್ಲಿಂದ ಬಂದವನೇ ಶುರು ಮಾಡಿದ್ದೀನಿ. ಈಗ ಮತ್ತೆ ಹೊಸನಗರಕ್ಕೆ ಹೊರಟಿದ್ದೀನಿ. ಅಲ್ಲೂ ಸಹ ತುಂಬ ಹಾನಿಯಾಗಿದ್ದರಿಂದ ಅಲ್ಲಿಯೂ ಸಹ ಜನರ ಕಷ್ಟಕ್ಕೆ ಪರಿಹಾರ ಕೊಡಲಿಕ್ಕೆ ಈಗ ಅಲ್ಲಿಗೂ ಹೋಗ್ತಾ ಇದ್ದೀನಿ. ಹಾಗಾಗಿ ಇಲ್ಲಿಯ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ನಾನು ಯಾವ ಕಾರಣಕ್ಕೂ ಸುಮ್ಮನೆ ಇರುವಂಥ ಪ್ರಶ್ನೆಯೇ ಇಲ್ಲ. ಒಂದು ಖುಷಿ ಅಂದರೆ ಒಂದು ಕಡೆ ಮಳೆ ಬಂದಿದೆ, ತಂಪಾಗಿದೆ, ಒಂದಿಷ್ಟು ರೈತರು ಒಂದಿಷ್ಟು ಸರಿ ಇದು ಪ್ರಾಬ್ಲಮ್ ಇತ್ತು ನಮಗೆ, ಸ್ವಲ್ಪ ವಿದ್ಯುತ್ ಸ್ವಲ್ಪ ಪ್ರಾಬ್ಲಮ್ ಇದ್ದಿತ್ತು, ಈಗ ಸ್ವಲ್ಪ ನೆಮ್ಮದಿ ಆಯಿತು ಅಂತ ಕಡೆಗೆ ಒಂದು ಕಡೆ ಒಂದಿಷ್ಟು ಹಾನಿಯಾಗಿದೆ. ಇವೆಲ್ಲವನ್ನು ಎರಡು ಕಡೆ ತೂಕ ಮಾಡ್ಕೊಂಡು ಹೋಗುವಂಥ ಕೆಲಸವನ್ನು ನಾವು ಮಾಡಿದ್ದೀವಿ.
ಎಷ್ಟು ಕೋಟಿಯ ಅಂದಾಜು ನಷ್ಟವನ್ನು?
ಅಂತ ಏನು ಕೋಟಿ ನಷ್ಟ ಏನಾಗಿಲ್ಲ. ಒಂದಿಷ್ಟು ಮನೆಗಳು ಇಲ್ಲಿ ಒಂದಿಷ್ಟು ಮನೆಗಳಾಗಿದೆ. ಇದು ಅವು ಕೆಲವು ಮನೆಗಳಿಗೆ ಮಾತ್ರ ಒಂದಿಷ್ಟು ಕೊಡ್ಲಿಕ್ಕೆ ಅವಕಾಶ ಇದೆ. ಕೆಲವು ಸಣ್ಣ ಪುಟ್ಟ 300 200 ಹಂಚು ಇದಕ್ಕೆಲ್ಲ ಯಾರು ಕೊಡ್ಲಿಕ್ಕೆ ಆಗೋದಿಲ್ಲ. ಆಮೇಲೆ ಹೊಸನಗರದಲ್ಲಿ ಒಂದು ಮೂರ್ನಾಲ್ಕು ಮನೆ ಪುಡಿ ಪುಡಿ ಆಗಿದೆ, ಅವ್ರಿಗೆ ಕೊಡ್ಲಿಕ್ಕೆ ಅವಕಾಶ ಇದೆ. ಈ ಥರ ಒಂದಿಷ್ಟು ಆಗಿದೆ, ಭಾಳ ಏನಾಗಿರ್ಕಿಲ್ಲ. ಅದು ಬಹುಶಃ ಒಂದು ಅಮ್ಮಮ್ಮ ಅಂದರೆ ಕನಿಷ್ಠ ಆಗಿದೆ. ಆಮೇಲೆ ಲೈಟ್ ಕಂಬಗಳು ಮತ್ತು ವಿದ್ಯುತ್ ಸಂಪರ್ಕ ಭಾಳ ಆಗಿದೆ, ಅದು ಭಾಳ ಹಾನಿಯಾಗಿದೆ ನಮಗೆ. ಕನಿಷ್ಠ ಆಗಿರುತ್ತೆ, ಹತ್ತತ್ರ ಒಂದು 5-6 ಕೋಟಿ ಮೇಲೆ ಹೋಗಿರುತ್ತೆ ಏನೋ ಗೊತ್ತಿಲ್ಲ, ಒಟ್ಟು ಅಂದಾಜು ಅದು ಗೊತ್ತಾಗಿಲ್ಲ, ನೋಡ್ತೀನಿ ಅಂದಾಜು ಏನಾಗಿದೆ ಅನ್ನೋದು ನೋಡ್ಬಿಟ್ಟು. ಒಟ್ಟಿನಲ್ಲಿ ವಿದ್ಯುತ್ ಸಂಪರ್ಕವನ್ನು ನಿನ್ನೆ ಮೊನ್ನೆಯಿಂದ ಸರಿ ಮಾಡಿ ಇವತ್ತೆಲ್ಲ ಕೊಟ್ಟಿದ್ದೀವಿ, ಕಂಬಗಳನ್ನು ಹಾಕಿದ್ದೀವಿ. ಕೆಲವು ಲೈನು ಹಾಳಾಗಿತ್ತು, ಅದಕ್ಕೂ ಸರಿ ಮಾಡಿದ್ದೀವಿ. ಇನ್ನೊಂದಿಷ್ಟು ಲೈನು ನಮ್ಮ ಮಾಲ್ವೆ ಪಂಚಾಯತಿಯಲ್ಲಿ ಒಂದಿಷ್ಟು ಲೈನ್ ಹೋಗಿದೆ, ಅದಕ್ಕೂ ಸಹ ರೆಡಿ ಮಾಡ್ತಾ ಇದ್ದಾರೆ.
ಮತ್ತೇನೇನಿದೆ ಅಣ್ಣ?
ಸಾಕಾ? ಏ.